ನಿಮಗೆ ಮ್ಯಾಮರ್ಪಲ್ಲಿ ಬಂದಿಲ್ಲ ಸುಬ್ಬಪ್ಪಣ್ಣವ್ರಿಗೆ ಗುಂಜಿಗೆ ಅದು ಏನೋ ದೇವಸ್ಥಾನ
ಏನಿದೆ? ಏಪ್ರಿಲ್ ಆದ್ಮೇಲೆ, ಏಪ್ರಿಲ್ ಆದ್ಮೇಲೆ ಮಾಡೋದು.
ಕೊಡ.
ಸರ್, ಕೇಬಲ್
ನಾನು ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಮಾತಾಡಿದ್ದೆ, ಕೊಡ.
ಏಪ್ರಿಲ್ ಆದ್ಮೇಲೆ ಮಾಡಬೇಕು. ಏಪ್ರಿಲ್ ಆದ್ಮೇಲೆ ಮೊದಲು ಕೊಟ್ಟಿವಲ್ಲ ಕಿರೇಶ್ವರ ಕೊಡೋಣ.
ಮತ್ತು ಆ ರಿಲೇದು ಒಂದು ಐತಲ್ಲ, ಹಾಕಿ ಅಂದ್ರೆ ಸ್ವಲ್ಪ ಅವಕಾಶ.
ರೈಲ್ವೇದ ಮಳಿಗೆಯವ್ರು ಬಿಟ್ಟಾಕ್ರಿ. ಯಾರು ನನ್ಗೆ ಯಾವ್ದು ನನ್ನ ಲೆವೆಲ್ದಾಗ ಯಾವ್ದು ಮಾತಾಡ್ಬೇಕು ಅವ್ರು ಹೇಳ್ತಾರೆ, ನಾನು ಮಾತಾಡ್ತೀನಿ. ಉಳ್ದಿಲ್ಲ ಅವರ ಮಗು ಬಗೆಹರಿಸ್ತಾರೆ.
ಹ್ಞೂ.
ನಾ ಹೇಳಿ. ಹಾಂ,
ಸರ್, ಈಶ್ವರಪ್ಪರೇನು ಭೇಟಿ ಕೊಟ್ಟಿದ್ರು ಸರ್?
ಈಶ್ವರಪ್ಪನವರು ಹುಬ್ಬಳ್ಳಿಗೆ ಯಾವುದೋ ಕಾರ್ಯಕ್ರಮದ ನಿಮಿತ್ತ ಬಂದಿದ್ದರು, ನಾನು ಭೇಟಿಯಾಗಿ ಹೋಗ್ಯಾರ. ನಾ ಸೌಹಾರ್ದಯುತವಾದಂಥ ಭೇಟಿಗೆ ಬಂದಿದ್ದರು.
ಅಲ್ಲ, ಮಗರ ಅವರ ಮಗನ ಟಿಕೆಟ್ ಹಂಚಿದ್ರಿ ಈಶ್ವರಪ್ಪನವರು ಮಗನ.
ಇಲ್ಲ, ಅವ್ರ ಮಗ ಅಲ್ಲಿ ಓಡಾಡ್ತಾ ಇದ್ದಾನೆ, ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕಿದೆ. ನಾನು ಅವ್ರು ಕೂತು ತೀರ್ಮಾನ ಮಾಡೋದು ಅಲ್ಲಿದೆ. ಈ ವಿಷಯ ತೀರ್ಮಾನ ಏನು ಮಾಡೋದಿದ್ದರೂ ನಮ್ಮ ರಾಷ್ಟ್ರೀಯ ನಾಯಕರು ಮಾಡ್ತಾರೆ. ರಾಷ್ಟ್ರೀಯ ನಾಯಕರಿಗೆ ಅವರು ಯಾವಾಗ ಸಮಯ ಸಂದರ್ಭ ಬಂದಾಗ ಅದರ ಬಗ್ಗೆ ವಿಚಾರ ಮಾಡಿ ನಿರ್ಣಯವನ್ನು ರಾಷ್ಟ್ರೀಯ ನಾಯಕರು ತೆಗೆದುಕೊಳ್ತಾರೆ. MP ticket ಇಲ್ಲ, ನಾನು ಈಶ್ವರಪ್ಪನವರು ಕೂತು ಬಗೆಹರಿಸ್ಲಿಕ್ಕಾಗಲ್ಲ. ಹೀಗಾಗಿ ಅವ್ರ ಮಗ ಓಡಾಡ್ತಾ ಇದ್ದಾರೆ, ಅದು ಸತ್ಯ ಇದೆ. ಅವ್ರ ಮಗ ಒಳ್ಳೆ ಕಾರ್ಯಕರ್ತನೂ ಇದ್ದಾನೆ, ಅದ್ರ ಬಗ್ಗೆನೂ ಏನು ಪ್ರಶ್ನೆ ಇಲ್ಲ. ಮತ್ತು ಈಶ್ವರಪ್ಪನವರು ಪಾರ್ಟಿಗೆ ಮೊನ್ನೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋದಕ್ಕಿಂತ ಅವ್ರಿಗೆ ಇಲ್ಲ ನೀವು ಈ ಸರ್ತೆ ನಾನು ನಿಲ್ಲಲ್ಲ ಅಂತ ಅವ್ರು ಹೇಳಿದಾಗ ಅದಕ್ಕೆ ತಕ್ಕಾಗೆ ಅವ್ರ ಮುಂದೆ ಪಾರ್ಟಿಗೆ ಅನೇಕರು ಟಿಕೆಟ್ ಕೊಟ್ಟಿಲ್ಲ ಅಂತ ಪಾರ್ಟಿ ಬಿಟ್ಟಾಗೂ ಸಹಿತ ಅತ್ಯಂತ ನಿಷ್ಠೆಯಿಂದ ಪಾರ್ಟಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವ್ರ ಮಗ ಓಡಾಡ್ತಾ ಇದ್ದಾರೆ, ಅದರಲ್ಲಿ ಏನು ತಪ್ಪಿಲ್ಲ. ಅದ್ರ ಉಳಿದ ತೀರ್ಮಾನ ನಮ್ಮ ರಾಷ್ಟ್ರೀಯ ನಾಯಕರು ಕೈಗೊಳ್ತಾರೆ.
ಸರ್, ಯತ್ನಾಳ್ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋಕಂತ ಮೊನ್ನೆ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಯಿತು ಗಂಭೀರವಾಗಿ ಅಂತ.
ನಾ ಕೋರ್ ಕಮಿಟಿಯಲ್ಲಿ ಇರಲಿಲ್ಲ. ನಾನು ನಿನ್ನೆನೂ ಹೇಳಿದ್ದೇನೆ ಮತ್ತು ಇವತ್ತು ಹೇಳ್ತಾ ಇದ್ದೇನೆ, ನಾಳೆನೂ ಹೇಳ್ತೇನೆ, ಯಾರೂ ಬಹಿರಂಗ ಹೇಳಿಕೆಯನ್ನು ಕೊಡು ನಿಲ್ಲಿಸಬೇಕು ಅಂತ ಅನ್ನೋದನ್ನು. ಸೊ ಅದು ಸರಿ ಅವರು ಯಾರ್ಯಾರು ಬಹಿರಂಗವಾಗಿ ಮಾತಾಡ್ತಿದ್ದಾರೆ ಅವರು ಸರಿಯಾದ ಒಂದು ದಾರಿಯಲ್ಲಿ, ಅಂದರೆ ಈ ರೀತಿಯಲ್ಲಿ ಬಹಿರಂಗ ಹೇಳಿಕೆಯನ್ನು ಕೊಡಲಾರ್ದೆ ಎಲ್ಲರೂ ಸಹಕರಿಸಬೇಕು ಅನ್ನುವಂಥದ್ದೇ ನನ್ನ ವಿನಂತಿ.
ಅಲ್ಲ, ಪಕ್ಷಕ್ಕಂತೂ ಪದೇ ಪದೇ ಡ್ಯಾಮೇಜ್.
ಈಗ ಅದು ಬಿಟ್ಟು ಬೇರೆ ವಿಷಯ, ಅದು ಬಿಟ್ಟು ನಾನು.